ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಎಲ್ಲ ಹೇಗಿದ್ರಾ? ನಾನು ನಿಮ್ಮ ಪ್ರೀತಿಯ ಶಶಾಂಕ್ ಮಾಡ್ತಾ ಮಾತಾಡ್ತಾ ಇದ್ದೆ. ನಿಮ್ಮ ಮನೆ ಮಗ ಚಾನಲ್ಗೆ ಎಲ್ಲರಿಗೂ welcome, ಸ್ವಾಗತ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ, ಒಂದು ಸಂಜೆ ಈ ಒಂದು ವಿಡಿಯೋ ಮಾಡ್ತಾ ಇರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ವಿಡಿಯೋ. ಏನು ಏನು ವಿಶೇಷ ಅಂತಂದ್ರೆ ಎಲ್ಲರಿಗೂ ಅದರಲ್ಲಿ ಗೊಂದಲ ಅಂತಕ್ಕಂಥದ್ದು ಇದೆ, ಮತ್ತೆ ಎಲ್ಲರಿಗೂ ಅದ್ರ ಬಗ್ಗೆ ತಿಳ್ಕೊಬೇಕು. ಏನು ಅಂತಂದ್ರೆ ಎಲ್ಲರಿಗೂ ಏನಪ್ಪ ಏನರ ಬಗ್ಗೆ ಹೇಳ್ತಾ ಇದ್ದಾನೆ ಇವನು ಅಂತ ಅನ್ಸ್ಬೋದು ನಿಮಗೆ. ಏನರ ಬಗ್ಗೆ ಅಂದ್ರೆ ರುದ್ರಾಕ್ಷಿ, ರುದ್ರಾಕ್ಷಿ ಪ್ರಾರಂಭ ಪವಿತ್ರವಾಗಿರ್ತಕ್ಕಂಥ ರುದ್ರಾಕ್ಷಿ. ಆ ಒಂದು ರುದ್ರಾಕ್ಷಿ ಬಗ್ಗೆ ತುಂಬಾ ಜನಕ್ಕೆ ಯಾವ ತರ ಧರಿಸಬೇಕು, ಯಾವ ಸಮಯದಲ್ಲಿ ಧರಿಸಬೇಕು, ಅದರಿಂದ ಏನು ಒಳ್ಳೆಯದು, ಏನು ಏನು ಅದನ್ನು ಯಾವ ಟೈಮಲ್ಲಿ ಕೆಟ್ಟ ಟೈಮಲ್ಲಿ ಏನನ್ನು ಧರಿಸಿದ್ರೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಎಲ್ಲನೂ ಆ ಒಂದು ರುದ್ರಾಕ್ಷಿ ಅಂತಕ್ಕಂಥ ಒಂದು ವಿಚಾರವನ್ನು ಇಟ್ಕೊಂಡು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ತುಂಬಾ ಜನಕ್ಕೆ ಡೌಟ್ ಇರೋದನ್ನೆಲ್ಲ ಒಂದು ಸಣ್ಣದಾಗಿ ಕ್ಲಾರಿಫೈ ಮಾಡೋಣ ಅಂದ್ಬಿಟ್ಟು ಈ ವಿಡಿಯೋ ತುಂಬಾ ದಿವಸಗಳ ನಂತರ ನಾನು ಮತ್ತೆ ಬರ್ತಾ ಇದ್ದೀನಿ ವಿಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು. ಈ ಒಂದು ವಿಡಿಯೋ ಸ್ಟಾರ್ಟ್ ಮಾಡೋಕೆ ಮುಂಚೆ ನೀವು ಒಂದು ಸಪೋರ್ಟ್ ಮಾಡಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ನೋಟಿಫಿಕೇಶನ್ನ ಕ್ಲಿಕ್ ಮಾಡಿದ್ರೆ ನೀವು ನಾನು ಮಾಡಿರ್ತಕ್ಕಂಥ ಒಂದು ಫಸ್ಟೇ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ, ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣವೇ. ಅದೇ ಥರನೇ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. Let's start the video. First point ಏನಂತಂದರೆ, ಮೊದಲನೇದಾಗಿ ಫಸ್ಟ್ ಪಾಯಿಂಟ್ ಎಲ್ಲದೂ ಪಾಯಿಂಟ್ ಪಾಯಿಂಟ್ ಅಂತ ತಗೊಂತೀರಿ, ಪಾಯಿಂಟ್ ವೈಸ್ ಹೇಳಿದ್ರೆ ತುಂಬ ಬೇಗ ನಿಮಗೆಲ್ಲ ಅರ್ಥ ಆಗುತ್ತೆ ಅನ್ನೋದ್ರಿಂದ ರುದ್ರಾಕ್ಷಿ ರುದ್ರಾಕ್ಷಿ ಅನ್ನೋದು ಹೇಗೆ ಬಂತು ಭೂಮಿ ಮೇಲೆ ಅಂತಂದರೆ, ಈ ಒಂದು ಶಿವ ಅಂತಕ್ಕಂಥ ಇದೆ, ನಮ್ಮ ಶಿವ ಅಂತಕ್ಕಂಥ ಎಲ್ಲರೂ ದೇವರ ಅಂತ ಕರೀತಕ್ಕಂಥ ಒಂದು ಶಿವ ಪರಮಾತ್ಮನು ಒಂದು ಸತೀ ದೇವಿಯದ ಮರಣದ ನಂತರ ಕಣ್ಣೀರು ಬರ್ತಕ್ಕಂಥ ಒಂದು ಹನಿಗಳಿಂದ ಹಲವಾರು ಕಡೆ ಬಿದ್ದಿರ್ತಕ್ಕಂಥ ಒಂದು ಹನಿಗಳು ಇರುತ್ತಲ್ಲ, ಆ ಒಂದರಿಂದ ಉದ್ಭವ ಆಗಿರ್ತಕ್ಕಂಥದ್ದೇ ಈ ಒಂದು ಮಹಾ ಒಂದು ಶ್ರೇಷ್ಠವಾದಂಥ ರುದ್ರಾಕ್ಷಿ. ರುದ್ರಾಕ್ಷಿ ಅಂತಕ್ಕಂಥದ್ದು ತುಂಬ ಪರಮ ಪವಿತ್ರವಾದಂಥದ್ದು. ಹಾಗೇನೇ ಅದರಿಂದ ತುಂಬ ನೆಗೆಟಿವ್ ಎನರ್ಜಿ ಅಂತಕ್ಕಂಥದ್ದು ತಡೆ ಇರ್ತಕ್ಕಂಥದ್ದು ರುದ್ರಾಕ್ಷಿ. ಹಾಗೇನೆ ಈ ಒಂದು ರುದ್ರಾಕ್ಷಿ, ಈ ರುದ್ರಾಕ್ಷಿನ ಯಾವ ಸಮಯದಲ್ಲಿ ಧರಿಸಬೇಕು ಅಂತಂದ್ರೆ, ಈ ಒಂದು ಬೆಳಗಿನ ಬೆಳಗಿನ ಜಾವ ಅಂದ್ರೆ ಒಂದು ಬ್ರಾಹ್ಮಿ ಮುಹೂರ್ತ ಅಂತಕ್ಕಂಥ ಕರಿಬೋದು, ಒಂದು ಆರು ಗಂಟೆ ಅಂತಕ್ಕಂಥ ಕರಿಬೋದು, ಅದರೊಳಗೆ ಧರಿಸಿದ್ರೆ ತುಂಬಾ ಒಳ್ಳೇದು. ಅದೇ ಥರನೇ ಈ ಒಂದು ರುದ್ರಾಕ್ಷಿ ಯಾವ ಒಂದು ಟೈಮಲ್ಲಿ ಒಂದು ಇದು ಮಾಡಬೇಕು ಅಂತಂದ್ರೆ, ಈ ಒಂದು ಶ್ರಾವಣ ಮಾಸ ಆಗಿರ್ಬೋದು, ಇಲ್ಲಾಂದ್ರೆ ಈ ಒಂದು ಶಿವರಾತ್ರಿ ಅಂತ ಬರ್ತಕ್ಕಂಥ ಒಂದು ಪುಣ್ಯವಾದಂಥ ಹಬ್ಬ ಹಬ್ಬ ಬರುತ್ತಲ್ಲ, ಪರಮ ಪವಿತ್ರವಾದಂಥ ದಿನ ಶಿವರಾತ್ರಿ ಅಂತಕ್ಕಂಥದ್ದು, ಶಿವನಿಗೆ ಶ್ರೇಷ್ಠವಾದಂಥ ದಿನ. ಆದ್ರಿಂದ ಆ ಒಂದು ದಿನವಾಗಲಿ ಧರಿಸಬಹುದು. ಅದೇ ಥರನೇ ಸೋಮವಾರ ಅಂತಕ್ಕಂಥ ಪರಮ ಶ್ರೇಷ್ಠವಾದಂಥ ವಾರ ಯಾವುದಂದ್ರೆ ಸೋಮವಾರ. ಆ ಒಂದು ಸೋಮವಾರ ಸಹ ಧರಿಸಿದ್ರೆ ತುಂಬಾ ಒಳ್ಳೆಯದು, ತುಂಬಾ ಒಂದು ಪಾಸಿಟಿವ್ ಎನರ್ಜಿ ಅಂತಕ್ಕಂಥದ್ದು ಬರ್ತಕ್ಕಂಥದ್ದು ಆ ಒಂದು ಸಮಯದಲ್ಲಿ ಧರಿಸಿದ್ರೆ. ಮತ್ತೆ ಆ ಒಂದು ರುದ್ರಾಕ್ಷಿ ಅಂತಕ್ಕಂಥದ್ದು, ರುದ್ರಾಕ್ಷಿನ ಧರಿಸ್ಬೇಕಂದ್ರೆ ಈ ಒಂದು ರುದ್ರಾಕ್ಷಿ ಅಂತಕ್ಕಂಥ ಇಪ್ಪತ್ತೊಂದು ನಕ್ಷತ್ರಗಳಿಗೆ ರಾಶಿಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಏನಂತಂದ್ರೆ ಆ ಒಂದು ಹೆಸರಿನ ಪ್ರಕಾರ, ಆ ಒಂದು ಜಾತಕದ ಪ್ರಕಾರ ಪ್ರಕಾರವಾಗಿ ಅವ್ರಿಗೆ ಯಾವ ಒಂದು ರುದ್ರಾಕ್ಷಿ ಇಪ್ಪತ್ತೊಂದು ರೀತಿಯಲ್ಲಿ ಇರ್ತಕ್ಕಂಥ ರುದ್ರಾಕ್ಷಿ ಇರ್ತಕ್ಕಂಥದ್ದು, ಆ ಒಂದು ರುದ್ರಾಕ್ಷಿನ ಯಾವ ತರ ಯಾರ್ಯಾರು ಧರಿಸ್ಬೇಕು, ಯಾರ್ಯಾರ ಹೆಸರಿಗೆ ಯಾವ್ದು ಒಂದು ಮು ಪಂಚಮುಖ ರುದ್ರಾಕ್ಷಿ ಬರುತ್ತೆ, ಒಂದು ಮುಖದ ಬರುತ್ತೆ, ಎರಡು ಮುಖ ಈ ತರ ಅನ್ನೋದು ಬರುತ್ತಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ.
ಆ ಒಂದನ್ನು ಯಾವ ತರ ಯಾರ್ಯಾರಿಗೆ ಏನೇನು ಬರುತ್ತೆ ಅದನ್ನ ಮಾತ್ರನೇ ನಾವು ಧರಿಸ್ಬೇಕಿಲ್ಲ ಅಂದ್ರೆ ಅದನ್ನ ತುಂಬಾ ಎಫೆಕ್ಟ್ ಆಗುತ್ತೆ. ಅದರಿಂದ ಅದಕ್ಕೇನ್ ಸಂಬಂಧಪಟ್ಟಿರ್ತಕ್ಕಂಥ ನಮ್ಮ ಹೆಸರಿಗೆ ನಮ್ಗೆ ಯಾವ್ದು ಬರುತ್ತೋ ಅದು ಮಾತ್ರ ರುದ್ರಾಕ್ಷಿನ ಧರಿಸಬೇಕು. ಅದೇ ತರನೇ ಈ ಒಂದು ರುದ್ರಾಕ್ಷಿ ಅಂತಕ್ಕಂಥದ್ದು ಏನಂತಂದ್ರೆ ಎಷ್ಟೆಷ್ಟು ಧರಿಸಬೇಕು? ರುದ್ರಾಕ್ಷಿ ಅಂತಕ್ಕಂಥದ್ದು ಕತ್ತಿಗೆ ಕೊರಳಿಗೆ ಧರಿಸ್ಬೇಕಂದ್ರೆ ಐವತ್ತ ನಾಲ್ಕು ರುದ್ರಾಕ್ಷಿನ ಮಿನಿಮಮ್ ಧರಿಸಲೇಬೇಕು ಇರ್ತಕ್ಕಂಥದ್ದು. ಇಲ್ಲ ಅಂತಂದ್ರೆ ತಪ್ಪಿದ್ರೆ ಈ ಒಂದು ಕೈಗೆ ಸ್ವಲ್ಪ ಜನ ರುದ್ರಾಕ್ಷಿಯನ್ನ ಧರಿಸ್ಕೊಂತಾರೆ. ಅದೇನಂದ್ರೆ ಆ ಹನ್ನೆರಡು ರುದ್ರಾಕ್ಷಿಯನ್ನ ಇರ್ತಕ್ಕಂಥದ್ದನ್ನ ಧರಿಸ್ಕೊಬೋದು ಕೈಗೆ. ಇದೇ ತರನೇ ಈ ಒಂದು ರುದ್ರಾಕ್ಷಿ ಅನ್ನೋದನ್ನ ಇದೇ ಒಂದು ರೀತಿಯಲ್ಲಿ ರುದ್ರ ಅದಕ್ಕಿಂತ ಕಮ್ಮಿನೂ ಇರಬಾರ್ದು, ಅದಕ್ಕಿಂತ ಜಾಸ್ತಿ ಇರಬಹುದಿಲ್ಲ. ನೂರ ಎಂಟು ರುದ್ರಾಕ್ಷಿನ ಧರಿಸ್ಬೋದು. ಅದು ಬಿಟ್ರೆ ಮತ್ತೆ ರುದ್ರಾಕ್ಷಿನ ಧರಿಸಬೇಕಂತಂದ್ರೆ ಅದಕ್ಕೆ ಆದಂತ ಒಂದು ನಿಯಮಗಳನ್ನ ಫಾಲೋ ಮಾಡ್ಬೇಕಾಗತ್ತೆ. ರೂಲ್ಸ್ ನ ಅಂತಾರಲ್ಲ ಒಂದು ಇಂಗ್ಲಿಷ್ ಅಲ್ಲಿ ಬಂದ್ರೆ ಅದಕ್ಕೆ ಆದಂತ ಒಂದು ಕ್ರಮವಾಗಿ ಕ್ರಮಬದ್ಧವಾಗಿ ಅದನ್ನ ಪಾಲನೆ ಮಾಡ್ಬೇಕಾಗತ್ತೆ. ಅದನ್ನೇನಂದ್ರೆ ಮೊದಲದಾಗಿ ಅಭಿಷೇಕ ಮಾಡ್ಬೇಕು. ಪಂಚಾಮೃತ ಅಭಿಷೇಕನ ರುದ್ರಾಕ್ಷಿಗೆ ಪಂಚಾಮೃತ ಅಂದ್ರೆ ಹಾಲು ಅಥವಾ ನೀರಾಗಿರ್ಬೋದು. ಅದಕ್ಕೆ ಶ್ರೇಷ್ಠವಾಗಿರೋದು ಹಾಲು ಅಥವಾ ನೀರು ಆಗಿರ್ತದೆ. ಇಲ್ಲಾಂದ್ರೆ ಪಂಚಾಮೃತ ಸೇರ್ ಪಂಚಾಮೃತ ಅಂದ್ರೆ ಹಣ್ಣು ಮತ್ತೆ ಮೊಸರು, ಜೇನುತುಪ್ಪ, ಸಕ್ಕರೆ, ತುಪ್ಪ ಇವೆಲ್ಲ ಆಗಿರ್ತದೆ. ಅದರಲ್ಲ ಆಗಿ ಮಾಡೋದು ಮಿನಿಮಮ್ ಆದಷ್ಟು ಪ್ರೀತಿಕರವಾದಂತೆ ಅದು ಹಾಲು ಮತ್ತೆ ನೀರು ಇವೆರಡನೇ ಶ್ರೇಷ್ಠವಾದಂತ. ಅದರಲ್ಲಿ ಒಂದು ತೊಳೆದು ಪೂಜೆ ಮಾಡಿ ಒಂದು ಅದಕ್ಕೆ ನಿಮ್ಮ ಒಂದು ಮನಸ್ಸು ತೃಪ್ತಿ ಆಗೋ ಆಗೋರು ಯಾವ ತರ ಅಲಂಕಾರ ಮಾಡ್ತಾರೆ ಅದಕ್ಕೆಲ್ಲಾನು ಪೂಜೆ ಮಾಡಿ ದೇವರ ಮನೇಲಿ ಇಟ್ಟು ಅದನ್ನೆಲ್ಲ ಶುದ್ಧೀಕರಣ ಮಾಡಿಬಿಟ್ಟು ಆ ಒಂದು ನೂರ ಎಂಟು ಬಾರಿ ಶಿವಾಯ ನಮ ಓಂ ನಮಃ ಶಿವಾಯ ನಮಃ ಅಂತ ಒಂದು ಜಪವನ್ನು ಮಾಡಿ ಧರಿಸಬೇಕು. ಹಂಗಂಗೆ ಧರಿಸಬಾರದು. ಅದೇ ತರ ನೆನೆ ಆ ಒಂದು ಧರಿಸಿದ ಆ ಒಂದು ಧರಿಸೋದನ್ನ ಸೂರ್ಯ ಒಂದು ಸೂರ್ಯನಿಗೆ ತೋರಿಸಿ ಆ ಒಂದು ಪೂಜೆ ಎಲ್ಲ ಆದ ಮೇಲೆ ಅದನ್ನ ಧರಿಸ್ಕೊಳ್ಬೇಕು. ಯಾವಾಗಲೂ ಸೋಮವಾರ ಆಗಿರ್ಬೋದು ಅಥವಾ ಶ್ರಾವಣ ಮಾಸ ಆಗಿರ್ಬೋದು ಅಥವಾ ಶಿವರಾತ್ರಿ, ಈ ಒಂದು ವಿಶೇಷ ದಿನದಲ್ಲಿ ಪೂಜೆ ಮಾಡಿ ತುಂಬಾ ಶ್ರೇಷ್ಠ ಆಗುತ್ತೆ. ಅದೊಂದು ಪಾಸಿಟಿವ್ ಎನರ್ಜಿಯನ್ನು ತುಂಬಿಕೊಳ್ಳುತ್ತೆ. ಅದರಿಂದ ಆ ಒಂದು ದಿವಸದಲ್ಲಿ ಹಾಗೆ ಅಂತ. ಹಾಗೇನೆ ಇಪ್ಪತ್ತೊಂದು ರುದ್ರಾಕ್ಷಿಗಿಂತ ಕಡಿಮೆಯನ್ನು ಧರಿಸಬಾರದು. ಯಾಕಂದ್ರೆ ಶನಿ ಒಂದು ದೋಷ ಅಂತಕ್ಕಂಥ ಶನಿ ಪ ಶನಿ ದೋಷ ಅಂತಕ್ಕಂಥ ಪರಿಣಾಮ ಅನ್ನೋದನ್ನ ಆ ಒಂದು ಕಮ್ಮಿ ಒಂದು ರುದ್ರಾಕ್ಷಿನ ಧರಿಸಿದ್ರೆ ಅವರ ಮೇಲೆ ಬೀಳುತ್ತೆ ಪ್ರಭಾವ ಅಂತಕ್ಕಂಥ ಕಾರಣದಿಂದ ಆ ಒಂದು ಇಪ್ಪತ್ತೊಂದು ರುದ್ರಾಕ್ಷಿಯಿಂದ ಕಮ್ಮಿಯನ್ನು ಧರಿಸಬಾರದು. ಯಾವುದೇ ಕೊರಳಿಗೆ ಧರಿಸುವಾಗ ಇದು ಇದನ್ನ ಎಲ್ಲರೂ ಮೈಂಡಲ್ಲಿ ಇಟ್ಕೊಬೇಕು. ಅದೇ ತರನೇ ಹೆಂಗಸರು ಧರಿಸಬಹುದಾ ಗಂಡಸರು ಅಂದ್ರೆ ಹೆಣ್ಣು ಮಕ್ಕಳು ಮತ್ತೆ ಗಂಡು ಗಂಡು ಮಕ್ಕಳು ಧರಿಸಬಹುದಾ ಅಂದ್ರೆ ಇಬ್ಬರು ಸಹ ಧರಿಸಬಹುದು. ಏನಂತಂದ್ರೆ ಒಂದು ನಿಷ್ಠೆಯನ್ನ ಪಾಲಿಸ್ಬೇಕು ಹೆಣ್ಣು ಮಕ್ಕಳು ಧರಿಸಾಗ. ಒಂದು ಏನಾಗಿದೆ ಈ ಮಾಸಿಕ ಅನ್ನೋದು ಬರುತ್ತಲ್ಲ, ಇದರಿಂದ ಸ್ವಲ್ಪ ಆ ಟೈಮಲ್ಲಿ ಬರೋ ಮುಂಚೆನೆ ಅದನ್ನ ತೆಗೆದಿಟ್ ತೆಗೆದಿಟ್ಬಿಟ್ಟು ದೇವ್ರ ಹತ್ರ ಇಟ್ಬಿಟ್ಟು ಧರಿಸ್ಕೊ ಆಮೇಲೆ ಧರಿಸ್ಕೊಬೇಕು. ಆಮೇಲೆ ಇನ್ನೊಂದು ಏನಂತಂದ್ರೆ ಅವ್ರದ್ದು ಏನನ್ನ ಒಂದು ಆ ಸಮಸ್ಯೆಗಳು ಬಂದಾಗ ಪರ್ಸನಲ್ ಅಂತ ಬಂದಾಗ ಆ ಸಮಯದಲ್ಲಿ ಸೈಡ್ಗೆ ಇಟ್ಬಿಟ್ಟು, ಅಂದ್ರೆ ಸೈಡ್ಗೆ ಅಂದ್ರೆ ದೇವ್ರ ಮನೇಲಿ ಇಟ್ಬಿಟ್ಟು ಅವರು ಮತ್ತೆ ಮಿಕ್ಕಿದ ಉಳಿದ ಸಮಯದಲ್ಲಿ ಧರಿಸಿಕೊಳ್ಳಬಹುದು. ಅದಕ್ಕೆ ಆದಂತ ರೂಲ್ಸ್ ಫಾಲೋ ಮಾಡಬೇಕು. ಇವಾಗ ಗಂಡು ಮಕ್ಕಳಿಗಾಗಿರ್ಬೋದು ಹೆಣ್ಣು ಮಕ್ಕಳು ಏನ್ ರೂಲ್ಸ್ ಅಂದ್ರೆ ಧರಿಸೋದೊಂದು ಹೆಚ್ಚಲ್ಲ, ಅದಕ್ಕೆ ನಿಷ್ಠೆ ಆಗಿರ್ಬೇಕು. ಧೂಮಪಾನವನ್ನ ಮಾಡಬಾರ್ದು, ಮದ್ಯಪಾನವನ್ನ ಮಾಡಬಾರ್ದು, ಹಾಗೆಯೇ ಮಾಂಸಾಹಾರಿಯನ್ನು ಸೇವನೆ ಮಾಡಬಾರ್ದು, ಮಾಂಸಾಹಾರಿಯನ್ನು ಸೇವನೆ ಮಾಡಬಾರ್ದು. ಈ ಒಂದು ಧರಿಸ್ಬೇಕಾದ್ರೆ ಈ ರೂಲ್ಸ್ನೆಲ್ಲ ಫಾಲೋ ಮಾಡಕ್ಕೆ, ಈ ರೂಲ್ಸ್ ಏನನ್ನು ಫಾಲೋ ಮಾಡಿದ್ರೆ ಅದು ಪರಿಣಾಮ ಅಂತಕ್ಕಂಥದ್ದು ನಿಮ್ಮ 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 ಮೇಲೆ ಪರಿಣಾಮ ಅಂತಕ್ಕಂಥ ಪ್ರಭಾವ ಅನ್ನೋದು ಉಂಟಾಗುತ್ತೆ. ಆದ್ದರಿಂದ ನೀವು ಇದನ್ನೆಲ್ಲ ಫಾಲೋ ಮಾಡ್ಬೇಕು. ಅದೇ ತರನೇ ಈ ರುದ್ರಾಕ್ಷಿ ಅನ್ನೋದನ್ನ ಧರಿಸಿದ ಮೇಲೆ ಒಂದು ಅಂತ್ಯ ಒಂದು ಅಂತ್ಯ ಸ್ಮರಣೆ ಇರುತ್ತಲ್ಲ, ಅಂದ್ರೆ ಒಂದು ಸಾವಾಗಿರ್ತಕ್ಕಂಥ ಮನೆ, ಆ ಆ ಜಾಗಕ್ಕೆ ಅದು ರುದ್ರಾಕ್ಷಿ ಧರಿಸಿ ಹೋಗಬಾರ್ದು. ಮತ್ತೆ ಹುಟ್ಟಿರ್ತಕ್ಕಂಥ ಸಮಯದಲ್ಲಿ ರುದ್ರಾಕ್ಷಿ ಧರಿಸಿ ಹೋಗಬಾರ್ದು, ಈಚೆನೆ ಇಟ್ಟುಬಿಟ್ಟು ರುದ್ರಾಕ್ಷಿನ ಹೋಗ್ಬೇಕು. ಮತ್ತೆ ಈ ರುದ್ರಾಕ್ಷಿ ಧರಿಸಿದ ಮೇಲೆ ಅವಾಗ ಅವು ಬಿಚ್ಚಿ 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 ಸೈಡ್ಗೆ ಇಡಬಾರ್ದು. ಒಂದು ಸಲ ರುದ್ರಾಕ್ಷಿನ ಅಂತ ಧರಿಸಿದ್ರೆ ನಾವೇನೋ ಒಂದು ವಾರ ಏನಾದ್ರು ರುದ್ರಾಕ್ಷಿನ ಸೈಡಿಗೆ ಪಕ್ಕಕ್ಕೆ ಇಟ್ಬಿಟ್ರೆ ಅದ್ರಲ್ಲಿ ಇರ್ತಕ್ಕಂಥ ಪವರ್ ಅಂತಕ್ಕಂಥದ್ದು ಕಳೆದು ಹೋಗುತ್ತದೆ. ಆಮೇಲೆ ಮತ್ತೆ ನೀವು ಅದಕ್ಕೆ ಆದಂಥ ಮತ್ತೆ ಪೂಜೆ ಮಾಡಿ ಮತ್ತೆ ಅದನ್ನ ಶಿವನ ಪ್ರಾರ್ಥನೆ ಮಾಡ್ಕೊಂಡು ಮತ್ತೆ ಅದನ್ನ ಪುನಃ ಮತ್ತೆ ಹಾಕೊಂಬೋದು, ಏನ್ ತೊಂದರೆ ಏನಿಲ್ಲ. ಬಟ್ ಏನಂದ್ರೆ ಅದೇ ರೀತಿ ಆ ಇರ್ತಕ್ಕಂಥ ಪವರ್ ಕಳ್ಕೊಂಡು ಒಂದು ವಾರ ಆಗಿ ಇಟ್ಬಿಟ್ರೆ ಮತ್ತೆ ಇನ್ನೊಂದು ನಿದ್ದೆ ಬರ್ತಾ ಇಲ್ಲ ನಿದ್ದೆ ಬರ್ತಾ ಇಲ್ಲ ಅಂತಕ್ಕಂಥ ಸುಮಾರು ಜನ ಇರ್ತಾರಲ್ಲ, ಆ ಒಂದು ಈ ಒಂದು ರುದ್ರಾಕ್ಷಿನ ಒಂದು ಧರಿಸಿರ್ತಕ್ಕಂಥ ನೈಟ್ ಅಂದ್ರೆ ಮಲಗುವ ಸಮಯದಲ್ಲಿ ದಿಂಬಿನ ಕೆಳಗಡೆ ಅಂದ್ರೆ ನೀವು ಮಲಗಿರ್ತಕ್ಕಂಥಲ್ಲ ಆ ಪಿಲ್ಲೋ ಕೆಳಗಡೆ ಇಟ್ಕೊಂಡು ಮಲಗಿದ್ರೆ ನೆಗೆಟಿವ್ ಅನ್ನೋದನ್ನ ಮೈಂಡಿಗೆ ಥಾಟ್ ಬರಲ್ಲ, ಎಲ್ಲ ಪಾಸಿಟಿವ್ ಆಗೇ ಬರುತ್ತೆ. ಅದೇ ತರನೇ ಆ ಒಂದು ರುದ್ರಾಕ್ಷಿ ಏನಾಗುತ್ತೆ, ಏನೇ ಒಂದು ಕೆಟ್ಟ ಕನಸನ್ನ ಬರೋದನ್ನೆಲ್ಲನೂ ತಡಿತಕ್ಕಂಥದ್ದು ಆ ಒಂದು ಪರಮ ಶ್ರೇಷ್ಠವಾದಂಥ ರುದ್ರಾಕ್ಷಿಗೆ ಅಷ್ಟು ಪವರ್ ಇರ್ತಕ್ಕಂಥ. ಯಾಕಂದ್ರೆ ಶಿವನ ರೂಪ ಆಗಿರ್ತಕ್ಕಂಥ ಶಿವನಲ್ಲಿ ಒಂದು ಲೀನವಾಗಿರ್ತಕ್ಕಂಥ ಯಾವುದು ರುದ್ರಾಕ್ಷಿ. ಅದಕ್ಕೆ ಯಾರು ಶಿವ ಭಕ್ತರಿದ್ರೆ ಅವ್ರು ಅವರು ತುಂಬಾ ಜನ ಧರಿಸಿರ್ತಾರೆ. ಹಂಗೆ ಆ ಒಂದು ರುದ್ರಾಕ್ಷಿನ ಯಾವ ಯಾವ ತರ ಯಾವ ಯಾವ ಒಂದು ಧರಿಸಬಹುದು ಅಂದ್ರೆ ಈ ಒಂದು ರೆಡ್ ಅಂತಕ್ಕಂಥ ದಾರ ಬರ್ತಲ್ಲ ಅದರಲ್ಲಿ ಧರಿಸಬಹುದು. ಮತ್ತೆ ಈ ಒಂದು ಬೆಳ್ಳಿ ಅಥವಾ ಚಿನ್ನ ಈ ಒಂದು ಅಲ್ಲಿ ಪರಮಶ್ರೇಷ್ಠವಾದಂತಹ ಒಂದು ಏನಿರ್ತದೆ ಆ ಒಂದು ಇದರಲ್ಲಿ ಮುಖಾಂತರವಾಗಿ ಧರಿಸಬಹುದು ಕತ್ತಿಗೆ ಅಂತ ಅಂದ್ಬಿಟ್ಟು ಆ ಇದೊಂದು ರುದ್ರಾಕ್ಷಿಯಲ್ಲಿ ಒಂದು ಆಗಿರ್ತಕ್ಕಂಥ ಮೈನ್ ಒಂದೊಂದು ಮೈನ್ ಮೈನ್ ಪಾಯಿಂಟ್ ಈ ಒಂದು ನಿಮ್ಗೆ ಅರ್ಥ ಆಗಿರುತ್ತೆ ಅನ್ಕೊಂತೀನಿ. ಅದೇ ತರ ಹಾಗೆ ಈ ಒಂದು ರುದ್ರಾಕ್ಷಿಯನ್ನ ಧರಿಸಿದ್ರೆ ಆ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಆಗುತ್ತೆ. ಹಂಗೆ ನಿಮ್ ಪಾಸಿಟಿವ್ ಎನರ್ಜಿ ಏನಾದ್ರು ಬರುತ್ತಾ ಬರುತ್ತೆ. ಬಟ್ ಅದೇ ತರ ಅಂದ್ರೆ ಅದೆಲ್ಲ ಮಾಡಬೇಕು, ಅದೆಲ್ಲ ಬರಬೇಕಂದ್ರೆ ನೀವು ಆ ಒಂದು ಅದಕ್ಕೆ ಆದಂತ ಪವರ್ ತುಂಬಬೇಕು. ಅದೇ ಹೇಳ್ದಂಗೆ ಫಸ್ಟ್ ಹೇಳಿದಂಗೆ ಅದಕ್ಕೆ ಆದಂತ ಒಂದು ಅಭಿಷೇಕ ಮಾಡ್ತಾ ಇರಬೇಕು, ಮತ್ತೆ ಪೂಜೆ ಮಾಡಿ ಅದಕ್ಕೆ ಅದನ್ನ ಜಪ ಮಾಡಿ ಒಂದು ಶಿವ ಬೇರೆ ಏನು ಮಂತ್ರ ಬೇಡ, ಜಸ್ಟ್ ಓಂ ನಮಃ ಶಿವಾಯ ನಮಃ ಅಂತ ಥರ ಎಲ್ಲ ಮಾಡ್ತಾ ಇರ್ತಕ್ಕಂಥದ್ದು ಮಾಡ್ತಾ ಇದ್ರೆ ಆ ಒಂದು ಅದಕ್ಕೆ ಆದಂಥ ಪವರ್ ಇರುತ್ತೆ. ನಿಮ್ಗೆ ಯಾವುದೇ ಆದ ಕಷ್ಟವನ್ನ ದೂರ ಮಾಡ್ತಕ್ಕಂಥದ್ದು, ಮತ್ತೆ ಯಾವ್ದು ನೆಗೆಟಿವ್ ಎನರ್ಜಿ ಅನ್ನೋದು ನಿಮ್ಮವರೆಗೂ ಬರತಕ್ಕಂಥದಕ್ಕೆ ಬಿಡಲ್ಲ, ನಿದ್ದೆ ಬರ್ತಾ ಇಲ್ಲ ಇಂಥ ಏನೇ ಆಗಿರೋ ಸಮಸ್ಯೆಗಳು ಹಲವಾರು ಸಮಸ್ಯೆಗಳಿಗೆ ಒಂದು ಪರಿಹಾರ ರಾಮಬಾಣವಾಗಿರ್ತಕ್ಕಂಥದ್ದು ರುದ್ರಾಕ್ಷಿ ಅನ್ನೋದು ತುಂಬಾ ಶ್ರೇಷ್ಠವಾದಂಥದ್ದು. ಅದೇ ಥರ ಇದಕ್ಕೆಲ್ಲ ಇಷ್ಟನ್ನು ಫಾಲೋ ಮಾಡಿ ಈ ಒಂದು ಅಷ್ಟನ್ನು ಮಾಡಿ ಮಾಡಬೇಕಾಗುತ್ತೆ. ಈ ಒಂದು ವಿಚಾರವನ್ನು ನಿಮಗೆ ಏನಾದ್ರು ಇದರಿಂದ ನಿಮ್ಗಡೆ ನಿಮ್ಗೆ ಏನಾದ್ರು ಯೂಸ್ ಆಗಿದೆ ಅಂದರೆ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಅಂತ ಹೇ ಕಮೆಂಟಲ್ಲಿ ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ತಿಳಿಸಿ. ಆಮೇಲೆ ಅದೇ ನಂತರ ಒಂದು ಸಪೋರ್ಟ್ ಮಾಡಿ. ಇದೇ ಥರ ಹೆಚ್ಚಿನ ಕಂಟೆಂಟ್, ಹೆಚ್ಚಿನ ವಿಶೇಷವನ್ನು ವಿಶೇಷಗಳ ಆ ಒಂದು ವಿಶೇಷ ಏನೇನಿದೆ ಯಾವ್ಯಾವ್ದ್ರ ಬಗ್ಗೆ ಏನ ಅದ್ರ ಬಗ್ಗೆ ಇನ್ನೂ ಬೇರೆ ಬೇರೆ ಆಗಿ ನಾನು ಇನ್ನೂ ಕಂಟೆಂಟ್ ನಿಮಗೋಸ್ಕರ ಈ ಒಂದು ವಿಡಿಯೋಗಳನ್ನ ಮಾಡ್ತಾ ಬರ್ತೀನಿ. ನೀವೇನೇ ಅದಕ್ಕೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಇಲ್ಲಿಗೆ ಒಂದು ಹಂಗೆ ಲೈಕ್ ಮಾಡಿ ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಮುಗಿಸೋಣ. ನೆಕ್ಸ್ಟ್ ವಿಡಿಯೋ ಸಿಗೋಣ. ಟಾಟಾ, ಸಿ ಯು, ಎಲ್ಲರಿಗೂ ನಮಸ್ಕಾರ.